ನಮಸ್ಕಾರ, ನೀವು ನೋಡ್ತಾ ಇರೋದು CJ Karnataka News.
ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆಯಲ್ಲಿರುವ ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ಮತ್ತು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿ ವತಿಯಿಂದ ಆಯೋಜಿಸಲಾಗಿದ್ದ ಈ ಬೃಹತ್ ಉದ್ಯೋಗ ಮೇಳಕ್ಕೆ ತಮ್ಮ ಇಷ್ಟೊಂದು ಸಂಖ್ಯೆಯಲ್ಲಿ ಯುವಜನರು, ಯುವಕರು ಬಂದಿರುವುದು ನೋಡಿ ಬಹಳಷ್ಟು ಸಂತೋಷ ಆಗ್ತಾ ಇದೆ. ಇದು ಒಂದು ಅವಿಸ್ಮರಣೀಯ ದಿನ. ಯಾಕಂದ್ರೆ ವಿಜಯಪುರ ಬಸವಣ್ಣನವರ ನಾಡಿನಲ್ಲಿ ಇಂಥ ಒಂದು ಯುವಕರಿಗಾಗಿ ಒಂದು ಕಾರ್ಯಕ್ರಮ ಕರ್ನಾಟಕ ಸರ್ಕಾರದಿಂದ ನಡೀತಿದೆ ಅಂದ್ರೆ ಅದು ಎಲ್ಲ ಯುವಕರ ಬಗ್ಗೆ ಇರುವ ಕಾಳಜಿನೇ ಕಾರಣ. ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಜನ ನಮ್ಮ ಹೇಳಿದ್ರು, ನಿಮ್ಮ ಸಚಿವರು ಮತ್ತೆ ಜಿಲ್ಲಾ ಸಚಿವರಿಗೆ ನಾನು ಹೋಗಿ ಕೇಳಿದಾಗ, ಇಲ್ಲಮ್ಮ, ಒಂದು ಯುವಕರದೊಂದು ಇಂಥ ಒಂದು ಕಾರ್ಯಕ್ರಮ ಈಗ ನೀಡ್ ಫಾರ್ ಅವರ್ ಅಂತ ಹೇಳಿ ನೀವು ಮಾಡಿ ಅಂತ ಹೇಳಿ ನಮ್ಮ ಜಿಲ್ಲೆಯ ಸಚಿವರು, ನೀರಾವರಿ ಹರಿಕಾರರು ಹಾಗೂ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರು, ನನ್ನ ಮಾರ್ಗದರ್ಶಕರು, ನನ್ನ ರಾಜಕೀಯ ಮಾರ್ಗದರ್ಶಕರು ಆದ ಬೃಹತ್ ಮತ್ತು ಕೈಗಾರಿಕಾ, ಮಧ್ಯಮ ಮತ್ತು ಕೈಗಾರಿಕಾ ಸಚಿವರು, ಮೂಲ ಸೌಕರ್ಯ ಸಚಿವರು ಆದ ಸನ್ಮಾನ್ಯ ಶ್ರೀ MB Patil ಸಾಹೇಬ್ರೆ, ಈ ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮದಲ್ಲಿ ಹೊಸ ಹೊಸ ಯೋಜನೆ ಬಂದಿರುವುದು, ಶಿಕ್ಷಣ ಸಚಿವರು ಹಾಗೂ ಕೌಶಲ್ಯ ಅಭಿವೃದ್ಧಿ, ಜೀವನೋಪಾಯ ಮತ್ತು ಉದ್ಯಮಶೀಲೆಯ ಸಚಿವರಾದ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬ್ರೆ, ವೇದಿಕೆ ಮೇಲಿರುವ ನಮ್ಮ ಬಾಲ ವಿಕಾಸ್ ಅಕಾಡೆಮಿಯ ಅಧ್ಯಕ್ಷರಾದ ಶ್ರೀ ಸಂಗಮೇಶ್ ಬಬಲೇಶ್ವರ್ ಅವರೇ ಹಾಗೂ ಕನಾನ್ ಅವರೇ, ನಗರ ಘಟಕದ ಇಲ್ಲಿ ಅಧ್ಯಕ್ಷರಾದ ಹಾಗೂ ವೇದಿಕೆ ಮೇಲೆ ಎಲ್ಲ ಗ್ಯಾರಂಟಿ ಅನುಷ್ಠಾನದ ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ, ಅವರು ಕೂಡ ನಮಸ್ಕರಿಸಿ ವೇದಿಕೆ ಮೇಲೆ ಎಲ್ಲಕ್ಕಿಂತ ಹೆಚ್ಚಿಗೆ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತಿಯವರು, DC ಅವರು ಕೂಡ ತುಂಬಾ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಇವತ್ತು ಎಲ್ಲರೂ ಬಹಳಷ್ಟು ಜನ ಯುವಕರು ಒಂದು ತಮ್ಮ ಕನಸುಗಳನ್ನ ಹೊತ್ತು ಇಲ್ಲಿ ಬಂದಿದ್ದಾರೆ. ಎಲ್ಲರೂ ತಮಗೆ ಉದ್ಯೋಗ, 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 ಉದ್ಯೋಗ ಮೇಳ ಬೇಕು ಅಂತ.
ಈ ಒಂದು ವೇದಿಕೆ ಉದ್ಯೋಗ ಮತ್ತು ಕೌಶಲ್ಯತೆಗೆ ಕಾರಣ. ನಾವೆಲ್ಲರೂ ಬಹಳಷ್ಟು ಜನ ಉದ್ಯೋಗ ಬೇಕು ಅಂದಾಗ ಯಾಕೆ ಉದ್ಯೋಗ ಸಿಗಲ್ಲ ಅಂತ ಒಂದು ಪ್ರಶ್ನೆ ಮಾಡ್ಕೋಬೇಕಾಗತ್ತೆ. ಆ ಪ್ರಶ್ನೆ ಎಲ್ಲೋ ಒಂದು ಕಡೆ ನಮ್ಮತ್ತ ಕೌಶಲ್ಯದ ಕೊರತೆ ಇರುತ್ತೆ. ಆ ಕೌಶಲ್ಯವು ತಾವು ಕಲಿಬೇಕು. ನಮ್ಮ ಜಿಲ್ಲೆಯಲ್ಲಿ, Vijayapura ಜಿಲ್ಲೆಯಲ್ಲಿ ಯಾವ ಕೌಶಲ್ಯದ ಕೊರತೆ ಇದೆ ಹಾಗೂ ಯಾರಿಗಾದ್ರೂ ಉದ್ಯೋಗ ಸಿಗದಿದ್ರು ನೀವು ಹತಾಶರಾಗಬೇಡಿ. ಯಾಕಂದ್ರೆ ನಮ್ಮ ಸಚಿವರು ಬಹಳಷ್ಟು ಉದ್ಯೋಗ ಮೇಳ ಮಾಡೋದ್ರ ಮೂಲಕ ಆದಷ್ಟು ನಾವು ಎಲ್ಲ ಕಡೆ ಕಂಪನಿಗಳನ್ನ ತಂದು ಈ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದ್ದೀವಿ. ನಮ್ಮ ಒಂದು ಏನು ಒಂದು ಕಾರಣ ಅಂದ್ರೆ ನಾವು ಇದನ್ನು ಇಂಥ ಒಂದು ವೇದಿಕೆ ಮಾಡಕ್ಕಂದ್ರೆ ಬಹಳಷ್ಟು ಜನಕ್ಕೆ ಗೊತ್ತಿರಲ್ಲ ಯಾವ ಸೆಕ್ಟರಲ್ಲಿ ಯಾವ ಜಾಬ್ ಇರ್ತವೆ, ಎಷ್ಟು ಕಂಪ್ನಿಗಳು ಬರ್ತವೆ. ಹಾಗಾಗಿ ಒಂದೇ ವೇದಿಕೆಯಲ್ಲಿ ಎಲ್ಲರಿಗೂ, ಉದ್ಯೋಗದಾತರಿಗೂ ಮತ್ತು ಉದ್ಯೋಗಾಕಾಂಕ್ಷಿಗಳಿಗೂ ಎಲ್ಲರಿಗೂ ತಂದಿದ್ದೀವಿ. ಇದನ್ನೆಲ್ಲ ಉತ್ತಮವಾಗಿ ನಮ್ಮನ್ನ ಕಳೆದ 10 ದಿನಗಳಿಂದ ಒಳ್ಳೆಯದಾಗಿ ಪ್ರಚಾರ ಕೊಡ್ತಿದ್ದಾರೆ ನಮ್ಮ ಮಾಧ್ಯಮ ಬಂಧುಗಳು. ಅವರಿಗೂ ಕೂಡ ನಾನು ಸ್ವಾಗತ ಬಯಸುತ್ತೇನೆ. ಹಾಗೂ ಬಹಳಷ್ಟು ಜನ 150ಕ್ಕಿಂತ ಹೆಚ್ಚು ಕಂಪನಿಗಳು ಜನಪ್ರತಿನಿಧಿಗಳು ಬಂದಿದ್ದಾರೆ, ಅವ್ರ ಪ್ರತಿನಿಧಿಗಳು ಬಂದಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಬೆಳಗ್ಗೆಯಿಂದ ಬೆಂಗಳೂರಿಂದ, ಚಿತ್ರದುರ್ಗದಿಂದ, ಪೂನಾದಿಂದ, ಹೈದರಾಬಾದಿಂದ, ಬೇರೆ ಕಡೆಯಿಂದ ಕಂಪ್ನಿಗಳು ಬಂದಿದ್ದಾವೆ. ತಾವೆಲ್ಲರೂ ಇಂಥ ಒಂದು ಕಾರ್ಯಕ್ರಮದ ಉಪಯೋಗ ತಗೋಬೇಕು. ನನ್ನ ಮಟ್ಟಿಗೆ ವಿದ್ಯೆ ಒಂದೇ ಇದ್ರೆ, ಪದವಿ ಒಂದೇ ಪಡೆದ್ರೆ ಸಾಕಾಗಲ್ಲದು. ಆ ಪದವಿಗೆ ಒಂದು ಶಕ್ತಿ ಕೌಶಲ್ಯ, ಆ ಪದವಿಗೆ ಒಂದು ಆಯುಧ ಕೌಶಲ್ಯ. ಹಾಗಾಗಿ ತಮ್ಮೆಲ್ಲರ ಹತ್ರ ಒಂದಲ್ಲ ಒಂದು ಕೌಶಲ್ಯ ಇರುತ್ತೆ. ಆ ಕೌಶಲ್ಯವನ್ನು ನೀವು ಅರ್ಥಕೊಳ್ಳಿ. ನಿಮಗೆ ಯಾವ ಕೌಶಲ್ಯ ಇಲ್ಲ ಅದು ಕೂಡ ಹೇಳಿ. ನಮ್ಮ ಕರ್ನಾಟಕ ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿ
ಕಾಂತಮ್ಮ ನಾಯಕ್, ಅಧ್ಯಕ್ಷರು, ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮ ಹಾಗೂ ಕರ್ನಾಟಕ ವೃತ್ತಿ ತರಬೇತಿ ಮತ್ತು ಕೌಶಲ್ಯ ಅಭಿವೃದ್ಧಿ ನಿಗಮ, ಅವರಿಗೂ ನಾನು ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮ.